ನೋಡಿ, ಇಲ್ಲಿ ಹಳದಿ ಕಲ್ಲಂಗಡಿ ಬಂದಾಗಿದೆ. ಇವತ್ತಿನಿಂದ ಇನ್ನು ಯಾವತ್ತೂ ಕೂಡ ಸುಮಾರು ಒಂದು ಒಂದೂವರೆ ತಿಂಗಳು ಈ ಹಳದಿ ಕಲ್ಲಂಗಡಿಗಳು ಸಿಗ್ತವೆ. ಆ ಬಣ್ಣ ನೋಡಿ.
ಬಾರಿ ಕಲರ್.
ಹಾ, ಈ ಕೆಂಪಿಗಿಂತನೂ ರುಚಿ ಜಾಸ್ತಿ ಸರ್, ಮತ್ತೆ ಇದರಲ್ಲಿ ನೀರಿನ ಅಂಶ ಕೂಡ ಜಾಸ್ತಿ.
ಅದು ಪರಿಮಳ ಒಂಥರ, ಹ್ಮ್ ಒಂಥರ ಪರಿಮಳ ಉಂಟು ಅದು.
ಹಾ, ನೀವು ಕಳೆದ ವರ್ಷ ಎಲ್ಲ
ನಾವು ಡೈಲಿ ಬರ್ತೇವೆ ಅಂದ್ರೆ ಇದಕ್ಕೆ ಬಂದು ಕಾದ್ ಕಾದೋದೀಗ.
ಹಾ.
ನೋಡಿ ಎಷ್ಟು ಪರಿಮಳ ಉಂಟಂದ್ರೆ ಇದು ಒಂಥರ ಐಸ್ ಐಸ್ ಇದ್ದ ಹಾಗೆ ಉಂಟು. <laughs> ಇದರ ಪರಿಮಳ ಒಂದು ಚಂದ.
ಹಾ.
ಹಾಗಾಗಿ ಇದು ನಾವು ತುಂಬಾ ಲೈಕ್ ಮಾಡ್ತೇವೆ. ಒಂದು ಸ್ವಲ್ಪ ಜಾಸ್ತಿ ಆದ್ರೂ ರೇಟು ತಿನ್ನಕ್ಕೆ ಮಜಾ ಉಂಟು ಇದು. ಅದರ ನೀರು ನೋಡಿ ಬೀಳ್ತಾ ಉಂಟು ನೋಡಿ ನೋಡಿ ಕಟ್ ಮಾಡುವಾಗ ನೀರು ಬೀಳ್ತಾ ಉಂಟು ನೋಡಿ ನೋಡಿ.
ಹೌದೌದೌದೌದೌದು.
ಒಂದು ಒಂದು ಅವು ಒಂದು ಬಾಯಿ ಮುಚ್ಚಿ.
ನಿಜ, ಇದು ಒಂದು ತುಂಬಾ ದೊಡ್ಡ ಡಿಫ್ರೆನ್ಸ್ ಏನು ಅಂದ್ರೆ ನೀರಿನ ಅಂಶ ಇದ್ರೆ ತುಂಬಾ ಜಾಸ್ತಿ ಅಂತ.
ಜಾಸ್ತಿ ಜಾಸ್ತಿ ಸ್ವೀಟ್ ಮತ್ತೆ ಪರಿಮಳ ನೋಡಿ.
ಹ್ಮ್ ಹ್ಮ್ ಹ್ಮ್
ನೋಡಿ ನೀರು ನೋಡಿ ನೀರು ನೋಡಿ ಇಲ್ಲಿ ನೋಡಿ ನೋಡಿ ನೋಡಿ
ಅದೇ, ಆ ನೀರಿನ ಅಂಶ ಜಾಸ್ತಿ ಅಲ್ಲ ಸರ್, ನೋಡಿ ಇಳಿಯುದು.
ನೋಡಿ ನೀರು ಇಳಿದು ಯಾವ್ದು ಯಾವ್ದು ಅದರಲ್ಲಿ ಬರುದಿಲ್ಲ.
ಹಾ
ಇದರಲ್ಲಿ ನೋಡಿ ನೀರು ಇಳಿತದೆ ನೋಡಿ.
ಹಾ.
ಐಸ್ ಕ್ರೀಮ್ ನೀರಾದ ಹಾಗೆ
ಹಾ ಹಾ ನೋಡಿ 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 ಅಂತೆ ಹಾಗೆ.
ಬೇಡಿಕೆ ನಮ್ಗೆ ತುಂಬಾ ಕಡೆಯಿಂದ ಫೋನ್ ಬರ್ತಾ ಇದೆ. ಆದ್ರೆ ನಮ್ಗೆ ಏನಂತ ಹೇಳಿದ್ರೆ ನಾವು ಹೋಲ್ಸೇಲ್ ಎಲ್ಲ ಕೊಡ್ತಾ ಇಲ್ಲ, ನಾವು ಕಸ್ಟಮರ್ಗೆ ಕೊಡುವಂತ ನಮ್ದೊಂದು ಇದು ಇದಿದೆ. ಹಾಗಾಗಿ ನಾವು ಹೋಲ್ಸೇಲ್ ಕೊಡದೆ ಕಸ್ಟಮರ್ಗೆ ಕೊಡ್ಲಿಕ್ಕೆ ನಾವು ಟ್ರೈ ಮಾಡ್ತಿದ್ದೀವಿ ಆದಷ್ಟು.
ಸರ್, ಇದೀಗ ಬೇರೆ ಎಲ್ಲೂ ಕೂಡ ಲಭ್ಯ ಇಲ್ಲ, ಏನೇ ಇದ್ರು ಈ ಅಂಗಡಿಯಲ್ಲಿ ಮಾತ್ರ ಸಿಗೋದಲ್ಲ?
ಹಾ, ಈಗ ನಾವು ಈ ಅಂಗಡಿಯಲ್ಲೇ ಕೊಡ್ತೀವಿ, ಬೇರೆ ಎಲ್ಲಿಲ್ಲ ಈಗ ಸದ್ಯಕ್ಕೆ ಅಂಗಡಿಯಲ್ಲಿ.
ಹಾ ಸರ್, ಸರಿ ಸರ್, ಖಂಡಿತ ಜನರು ಕಳೆದ ವರ್ಷ ತಿಂದದ್ದನ್ನು ಇವತ್ತಿಗೂ ಕೂಡ ಮರೀಲಿಲ್ಲ.
ಓಕೆ ಓಕೆ
<laughs> ಆ, ಇನ್ನೂ ಕೂಡ ಬೇರೆ ಬೇರೆ ರೀತಿಯ ಪ್ರಯೋಗಗಳು ನಿಮ್ಮಿಂದ ಆಗ್ಲಿ ಅಂತ ಹೇಳ್ತಾ ಸರ್, ನಮಸ್ಕಾರ.
ಓಕೆ, ನಮಸ್ತೆ. ಈ ಅಂಗಡಿಯಲ್ಲಿ ಅಲ್ಲದೆ ನಾಡ್ದು ರೈತ ಸಮಾವೇಶ ಉಂಟು ಶಾರದಾ ಕಲ್ಯಾಣ ಮಂಟಪದಲ್ಲಿ, ಶನಿವಾರ ಹದಿನೇಳನೇ ತಾರೀಕು. ಆ ದಿನ ನಾವಲ್ಲಿ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಸಾಯಂಕಾಲ ಐದು ಗಂಟೆ ತನಕ ಮಾರಾಟ ಮಾಡ್ತೇವೆ. ಅಲ್ಲಿ ಉಡುಪಿಯ ನಮಗೆ ಹಿರಡ್ಕ ದೂರ ಆದವರಿಗೆ, ಉಡುಪಿ ಯಾರಿಗೆ ಹತ್ತಿರ ಆಗತ್ತೆ ಅವರಿಗೆಲ್ಲ ಅಲ್ಲಿ ಲಭ್ಯ ಇದೆ. ಓಕೆ.